ಹಲೋ ಗೈಸ್, ಎಲ್ಲರಿಗೂ ಭರತ್ ಭಾರ್ಗವ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಹಿಂದೂ ಮಹಾಗಣಪತಿಯ ಪುರಪ್ರವೇಶ ಯಾವತ್ತು ಮಾಡುತ್ತೆ ಏನು ಅಂತ ತುಂಬ ಜನ ಕೇಳ್ತಿದ್ರಿ. ಅದೇ ರೀತಿ ಅದರ ಒಂದು ಅಪ್ಡೇಟ್ ಕೊಡೋಣ ಅಂತ ಬಂದಿದ್ದೀನಿ. ಅಲ್ಲೇ ಒಂದು ವಿಡಿಯೋ ಅಪ್ಲೋಡ್ ಆಗಿದೆ ನನ್ನ ಚಾನಲಲ್ಲಿ. ಅದು ಸಿಂಪಲ್ಲಾಗಿ ಯಾವತ್ತು ಬರುತ್ತೆ ಅಂತಂದು ಅದೊಂದು. ಮತ್ತು ನಮ್ಮ ದುರ್ಗದವರು ಇನ್ನೊಂದು ಕುತೂಹಲ ಏನಿರುತ್ತೆ, ಹಿಂದೂ ಮಹಾಗಣಪತಿ ಈ ಸರಿ ಯಾವ ರೀತಿ ಇದೆ, ಯಾವುದರ ಮೇಲೆ ಇದೆ ಅನ್ನೋದು ಒಂದು ಕ್ವಶನ್ ಕೂಡ ತುಂಬ ಜನ ಕೇಳ್ತಿದ್ರಿ. ಅದರ ಮಾಹಿತಿನೂ ಕೂಡ ಇವತ್ತು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಮ್ಮ ಚಿತ್ರದುರ್ಗದ ಹಿಂದೂ ಮಹಾಗಣಪತಿ ಪುರಪ್ರವೇಶ ನಾಳೆ ಅಂದರೆ 4ನೇ ತಾರೀಕು ಮಧ್ಯಾಹ್ನ ಸುಮಾರು ಒಂದು 2 ಗಂಟೆ 3 ಗಂಟೆ, ಅಂದರೆ 1 ಗಂಟೆಯಿಂದ 3 ಗಂಟೆ ಒಳಗೆ ಹೆಚ್ಚು ಕಮ್ಮಿ ಆಗ್ಬೋದು. ಆ ಟೈಮಿಂಗ್ಸ್ ಒಳಗೆ ಪುರಪ್ರವೇಶ ಮಾಡಲಿದೆ. ಅದು ಎಲ್ಲಿ? ಚಿತ್ರದುರ್ಗದ ಮಾದಾರ ಚೆನ್ನಯ್ಯ ಸ್ವಾಮೀಜಿ ಗುರುಪೀಠ ಎಲ್ಲಿದೆ, ಹೈವೇಲಿದೆ, ದಾವಣಗೆರೆ ಹೈವೇ. ಅಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಆ ಸ್ಥಳಕ್ಕೆ ಬರುತ್ತೆ ಫಸ್ಟು. ಆ್ಯಂಡ್ ಮತ್ತು ನಮ್ಮ ಹಿಂದೂ ಮಹಾಗಣಪತಿ ಯಾವ ರೀತಿ ಇದೆ ಅಂತಂದರೆ, ಗರುಡ ವಾಹನದ ಮೇಲೆ ನಮ್ಮ ಹಿಂದೂ ಮಹಾಗಣಪತಿ ಸರಿ ಇದೆ. ಅಂದರೆ ಗರುಡನ ಮೇಲೆ ಈ ವರ್ಷ ಹಿಂದೂ ಮಹಾಗಣಪತಿ ಪ್ರತಿಷ್ಠಾಪನೆ ಆಗ್ತಿದೆ. ಇನ್ನೇನು ಕೌಂಟ್ಡೌನ್ ಸ್ಟಾರ್ಟ್ ಆಗಿದೆ, ಇನ್ನೇನು ಕೆಲವೇ ಸಮಯ ಅಷ್ಟೇ. ನಾಳೆ ಬೆಳಿಗ್ಗೆ ಅಷ್ಟೊತ್ತಿಗೆ ಆಲೇ ತುಂಬ ಜನ ಅಲ್ಲೇ ಮಾದಾರ ಚೆನ್ನಯ್ಯ ಸ್ವಾಮೀಜಿ ಗುರುಪೀಠದ ಹತ್ರ ಬಂದಿರ್ತಾರೆ. ಎಲ್ಲರೂ ತುಂಬ ಜನಸಂಖ್ಯೆ ತುಂಬ ಸೇರಿ ನಮ್ಮ ಹಿಂದೂ ಮಹಾಗಣಪತಿಯ ಪುರಪ್ರವೇಶಕ್ಕೆ ಎಲ್ಲರೂ ಭಾಗವಹಿಸಿ ತುಂಬ ಜನಸಂಖ್ಯೆ ಸೇರಬೇಕು. ಮತ್ತು ಈ ವರ್ಷದ ಹಿಂದೂ ಮಹಾಗಣಪತಿ ಬಂದುಬಿಟ್ಟು ಗರುಡನ ವಾಹನದಲ್ಲಿ ಇದೆ. ಸೊ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋ ಮುಗಿಸ್ತಿದ್ದೀನಿ. ನೆಕ್ಸ್ಟ್ ನಾಳೆ ಒಂದು ಇವತ್ತು ಸಂಜೆನೂ ಒಂದು ಅಪ್ಡೇಟ್ ಬರ್ತಿದೆ, ಅಲ್ಲಿಗೂ ಕೂಡ ವೇಟ್ ಮಾಡ್ತೀರಿ. ನಾನು ಫಸ್ಟಿಗೆ ಹೇಳಿದ್ದೆ, ನನ್ನ ಚಾನಲಲ್ಲಿ ತುಂಬ ಸಸ್ಪೆನ್ಸ್ ಆಗಿ ಎಲ್ಲ ವೀಡಿಯೋಸ್ಗಳು ಸಿಗುತ್ತೆ, ಸಸ್ಪೆನ್ಸ್ ಆಗಿ ಸಸ್ಪೆನ್ಸ್ ಅಂತ ತುಂಬ ಸಸ್ಪೆನ್ಸ್ ಆಗಿ ಹೇಳಿದ್ದೀನಿ. ಈ ವರ್ಷದ ಹಿಂದೂ ಮಹಾಗಣಪತಿ ಯಾವುದು ಅಂತಲೂ ಕೂಡ ಹೇಳಿದ್ದೀನಿ, ಗರುಡನ ಮೇಲಿದೆ. ಸೊ ಹಂಗಾಗಿ ಎಲ್ಲರೂ ನೋಡಿ ಆ್ಯಂಡ್ ಎಂಜಾಯ್ ಮಾಡಿ. ತುಂಬ ಜನಸಂಖ್ಯೆ ತುಂಬ ಸೇರಲಿ ಅಂತ ಈ ವರ್ಷ ಇಷ್ಟಪಡ್ತೀನಿ. ಎಲ್ಲರೂ ಕೂಡ ಜಾಯ್ನ್ ಆಗಿ.